ನಾವು ಕೊಟ್ಟಿರೋ ಮಾತನ್ನ ತಪ್ಪಲ್ಲ, ತಪ್ಪಾಗಿ ಆಡಿರೋ ಮಾತಿಗೆ.
ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು ನೋಡು, ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡ್ ಮಲ್ಕೋ. ಹೋಗಿ ನಿನ್ ಡ್ರಾಮಾ ಎಲ್ಲ ಬಾತ್ರೂಮ್ ಅಲ್ಲಿ ಮಾಡು, ಇಡಿಯಟ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಗೌಡ.
ಬಿಗ್ ಬಾಸ್ ಮನೆಯಲ್ಲಿ ಮೊದಲೆರಡು ವಾರ ರಾಜಮಾತೆ ಅರಸಿ ಎಂದುಕೊಂಡು ಬೀಗಿದ್ದ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಯ ಮಹಾ ಅಧಪತನ ಶುರುವಾಗಿದೆ. ಸುಖ ಸುಮ್ಮನೆ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿ ತಮಗೆ ತಾವೇ ಗುಂಡಿ ತೋಡಿಕೊಂಡಿದ್ದಾರೆ. ಬೇಡದ ವಿಷಯಕ್ಕೆ ರಕ್ಷಿತಾ ಶೆಟ್ಟಿ ಜೊತೆ ಕಿತ್ತಾಡಿರುವ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ವೀಕ್ಷಕರು ಛೀಮಾರಿ ಹಾಕ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಮನೆಯೊಳಗೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಕಾಕ್ರೋಚ್ ಸುದಿ ಹೇಳುವ ಹಾಗೆ ಅಶ್ವಿನಿ ಗೌಡ ಹಕ್ಕ ಆದ್ರೆ ಜಾಹ್ನವಿ ಬುಕ್ಕ. ಇವರಿಬ್ಬರು ಸೇರಿಕೊಂಡು ರಕ್ಷಿತಾ ಶೆಟ್ಟಿ ಬಗ್ಗೆ ನಾಗವಲ್ಲಿ ಅಂತೆಲ್ಲ ಸುಳ್ಳು ಕತೆ ಕಟ್ಟಿದ್ರು. ಮಧ್ಯರಾತ್ರಿ ಗೆಜ್ಜೆ ಸೌಂಡ್ ಮಾಡಿ ಅದನ್ನ ರಕ್ಷಿತಾ ಶೆಟ್ಟಿ ಮೇಲೆ ಹಾಕೋಕೆ ಯತ್ನಿಸಿದ್ರು. ಆದ್ರೆ ಜಾಹ್ನವಿ ದಿಂಬಿನಲ್ಲಿದ್ದ ಗೆಜ್ಜೆಯನ್ನ ತೆಗೆದು ತೋರಿಸಿ ಗಿಲ್ಲಿ ಬಳಿ ರಕ್ಷಿತಾ ಶೆಟ್ಟಿ ಸತ್ಯ ಹೇಳಿದ್ರು. ಮಿಡ್ ವೀಕ್ ಎಲಿಮಿನೇಷನ್ ವೇಳೆ ಎಲ್ಲರೆದುರು ಜಾಹ್ನವಿ ಮುಖವಾಡವನ್ನ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಕಳಚಿದ್ರು. ನಾನು ಜಾಹ್ನವಿ ಅವರನ್ನ ಎಲಿಮಿನೇಟ್ ಮಾಡೋಕೆ ಇಷ್ಟಪಡ್ತೀನಿ, ದೆವ್ವದ ತರಹ ಗೆಜ್ಜೆ ಸೌಂಡ್ ಮಾಡಿ ನೈಟ್ ಎಲ್ಲ ಡಿಸ್ಟರ್ಬ್ ಮಾಡ್ತಿದ್ದಾರೆ, ಯಾರು ಅಂತ ಕೇಳಿದ್ರೆ ರಕ್ಷಿತಾ ಮೇಲೆ ಎತ್ತಿ ಹಾಕ್ತಿದ್ದಾರೆ. ರಕ್ಷಿತಾ ನಾಗವಲ್ಲಿ ತರ ಸೀರೆ ಉಟ್ಕೊಂಡು ಗೆಜ್ಜೆ ಸೌಂಡ್ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ರಕ್ಷಿತಾ ಮೇಲೆ ಅವರು ಪರ್ಸನಲ್ ಟಾರ್ಗೆಟ್ ಮಾಡ್ತಿದ್ದಾರೆ. ಇವರೇನೇ ಮಾಡಿದ್ರು ಅದನ್ನ ರಕ್ಷಿತಾ ಮೇಲೆ ಹೇಳ್ತಿದ್ದಾರೆ. ಅದ್ಯಾಕೆ ಅಂತ ಗೊತ್ತಾಗ್ತಿಲ್ಲ. ಏನೇ ವಾದಕ್ಕೆ ನಿಂತ್ರು ನಾನೇ ಗೆಲ್ಬೇಕು ಎಂಬ ಹಠ ಜಾಹ್ನವಿ ಅವರದ್ದು ಅಂತ ಗಿಲ್ಲಿ ಆರೋಪಿಸಿದ್ದಾರೆ. ಆ ನಂತರ ಜಾಹ್ನವಿ ಕೂಡ ರಕ್ಷಿತಾ ಶೆಟ್ಟಿ ಹೆಸರನ್ನ ತೆಗೆದುಕೊಂಡು ಮೊದಲು ತುಂಬಾ ಆಕ್ಟಿವ್ ಆಗಿರ್ತಿದ್ರು. ಅವರ ಆಟದಲ್ಲಿ ಆನ್ ಅಂಡ್ ಆಫ್ ಇರುತ್ತೆ, ಇವತ್ತಿನ ಟಾಸ್ಕ್ ನಲ್ಲಿ ಇನ್ವಾಲ್ವ್ಮೆಂಟೇ ಇರ್ಲಿಲ್ಲ ಅಂತ ಕಾರಣ ನೀಡಿದ್ರು. ಈ ವೇಳೆ ರೀಸನ್ ನಾನ್ ಹೇಳ್ತೀನಿ, ನಾನು ಮಾಡಿದ್ದೀನಿ ಅಂತ ಅವರು ಮಾಡಿದ್ದಾರೆ, ಸೇಫ್ ಗೇಮ್ ಆಡಬೇಡಿ ಅಂತ ಜಾಹ್ನವಿಗೆ ರಕ್ಷಿತಾ ಶೆಟ್ಟಿ ನೇರ ಬಾಣ ಬಿಟ್ರು. ಆಗ ನಿನ್ನನ್ನ ಮಾತನಾಡೋಕೆ ಹೇಳಿಲ್ಲ ಬಿಗ್ ಬಾಸ್, ರೀಸನ್ ನಾನ್ ಕೊಟ್ಟಿದ್ದೀನಿ, ಬಾಯಿ ಮುಚ್ಕೊಂಡ್ ನಿಂತ್ಕೋ ಅಂತ ರಕ್ಷಿತಾ ಶೆಟ್ಟಿಗೆ ಜಾಹ್ನವಿ ಗದರಿದ್ರು. ಎಲಿಮಿನೇಷನ್ ಮಾಡುವಾಗ ರಕ್ಷಿತಾ ಮಧ್ಯೆ ಮಾತನಾಡಿದ್ದು ಜಾಹ್ನವಿಯನ್ನ ಸಿಕ್ಕಾಪಟ್ಟೆ ಕೆರಳಿಸಿತ್ತು. ರಕ್ಷಿತಾ ಬೆಡ್ರೂಮ್ಗೆ ಬರುವುದನ್ನೇ ಕಾದು ಕುಳಿತಿದ್ದ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಕಾಲು ಕೆರೆದುಕೊಂಡು ಜಗಳಕ್ಕೆ ನಿಂತ್ರು. ಯಾರೋ ನಾಮಿನೇಟ್ ಮಾಡ್ತಾರೆ ಅಂತ ನಾನು ಮಾಡೋಕೆ ಚೈಲ್ಡ್ ಅಲ್ಲ, ನಿನಗೆ ನಾಮಿನೇಟ್ ಮಾಡಲು ಸರಿಯಾಗಿ ಮಾತನಾಡಲು ಬರ್ಲಿಲ್ಲ, ನಿನ್ನ ಹಾಗೆ ನಾನು ಚೈಲ್ಡ್ ಅಲ್ಲ, ಭಾಷೆ ವಿಭಿನ್ನವಾಗಿದೆ, ಬರೆದ್ಕೊಡ್ತೀನಿ ಅಂತ ಅಂದ್ರು ಪ್ರೆಸ್ ಮೀಟ್ ನಲ್ಲಿ ಮಾತನಾಡ್ಲಿಲ್ಲ. ನೀನು ಇಲ್ಲಿ ಪಾರ್ಟಿ ಮಾಡೋಕೆ ಬಂದಿಲ್ಲ, ಇಲ್ಲಿ ಪರ್ಫಾರ್ಮ್ ಮಾಡೋಕೆ ಬರ್ಲಿಲ್ಲ, ಒಂದು ಪಾತ್ರ ತೊಳೆಯೋದಿಲ್ಲ, ಎಲ್ಲರ ಜೊತೆ ಹೋಗಿ ಮಾತನಾಡೋಕೆ ಆಗುತ್ತೆ ಅಂತ ಜಾಹ್ನವಿ ರಕ್ಷಿತಾಗೆ ಆವಾಜ್ ಹಾಕಿದ್ರು. ಆಗ ಮಧ್ಯ ಜಗಳಕ್ಕೆ ಬಂದ ಅಶ್ವಿನಿ ಗೌಡ ಜಾಸ್ತಿ ಮಾತನಾಡ್ಬೇಡ, ಮುಚ್ಕೊಂಡ್ ಮಲ್ಕೋ, ಹೋಗಿ ನಿನ್ನ ಡ್ರಾಮಾವನ್ನೆಲ್ಲ ಬಾತ್ರೂಮ್ ನಲ್ಲಿ ಮಾಡು, ಇಡಿಯಟ್, ನಿನ್ನ ನೋಡಿದ್ರೆ ಎಲ್ಲಿಂದ ಬಂದಿದ್ಯೋ ಅಂತ ಗೊತ್ತಾಗುತ್ತೆ, ನಿನ್ನ ಬ್ಯಾಗ್ ಇಟ್ಟುಕೋ, ಹನ್ನೆರಡು ಗಂಟೆ ರಾತ್ರಿಲಿ ಬಾತ್ರೂಮ್ ನಲ್ಲಿ ತಕದಿಮಿತ ಮಾಡ್ತೀಯಾ, ಎಷ್ಟು ಸಲ ಟಾಯ್ಲೆಟ್ ಹೋಗ್ತೀಯಾ ಎಂದು ರಕ್ಷಿತಾ ಮೇಲೆ ಹರಿಹಾಯ್ದ್ರು. ಇವರಿಬ್ಬರ ಕೂಗಾಟಕ್ಕೆ ರಕ್ಷಿತಾ ಕೂಡ ಹೆದರಲಿಲ್ಲ. ಬದಲಿಗೆ ನೀವು ಜೀವನ ಪೂರ್ತಿ ನಾಟಕ ಮಾಡಿಕೊಂಡು ಬಂದಿದ್ದೀರಿ, ನಾನು ಎಷ್ಟು ಸಲ ಬೇಕಿದ್ರು ಟಾಯ್ಲೆಟ್ಗೆ ಹೋಗ್ತೀನಿ, ಅದು ನನ್ನಿಷ್ಟ, ನನ್ನ ಬಟ್ಟೆ ಹೀಗೆ ಇರುತ್ತೆ, ನೀವು ಕಾಲ್ಗೆಜ್ಜೆ ಸೌಂಡ್ ಮಾಡಿದ್ರೆ ಯಾರಿಗೂ ತೊಂದರೆ ಆಗಿಲ್ವಾ, ನಾಟಕ ಕಪಟ ಎಲ್ಲವನ್ನ ನಿಮ್ಮಿಂದಲೇ ಕಲಿಬೇಕು, ನೀವು ದೊಡ್ಡವರು ಅಂತ ನಾನು ಏನ್ ಮಾಡ್ಬೇಕು ಎಂದು ನನಗೆ ಹೇಳ್ಬೇಡಿ, ನೀವು ರಾತ್ರಿ ಮೂರು ಗಂಟೆ ತನಕ ಮಾತನಾಡಿದ್ರೆ ಬೇರೆಯವ್ರಿಗೆ ಸಮಸ್ಯೆ ಆಗಲ್ವಾ, ನಿಮ್ಮನ್ನ ನೋಡಕ್ಕೆ ನಾಚಿಕೆ ಆಗುತ್ತೆ ಎಂದು ತಿರುಗಿ ಉತ್ತರ ಕೊಟ್ಟಿದ್ದಾರೆ. ಆದರೂ ಕೂಡ ಅವರಿಬ್ಬರ ಅಬ್ಬರ ಮುಗಿಲಿಲ್ಲ. ಹೀಗಾಗಿ ರಕ್ಷಿತಾ ಶೆಟ್ಟಿ ಲಿವಿಂಗ್ ಏರಿಯಾಗೆ ಬಂದು ಒಬ್ಬರೇ ಮಲಗಿದ್ದಾರೆ. ಇನ್ನು ಮಾರನೇ ದಿನದ ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸುದ್ದಿಗೋಷ್ಠಿ ಆಯೋಜನೆ ಮಾಡಲಾಗಿತ್ತು. ನಾಮಿನೇಟ್ ಆದ ಸ್ಪರ್ಧಿಗಳು ತಮ್ಮನ್ನು ತಾವು ಸಮರ್ಥಿಸಿಕೊಳ್ಬೇಕಿತ್ತು. ಫಿನಾಲೆ ಸ್ಪರ್ಧಿಗಳು ಪತ್ರಕರ್ತರ ಸ್ಥಾನದಲ್ಲಿ ಕುಳಿತು ಪ್ರಶ್ನೆ ಕೇಳಬೇಕಿತ್ತು. ಈ ವೇಳೆ ಕೂಡ ಫಿನಾಲೆ ಸ್ಪರ್ಧಿಗಳು ರಕ್ಷಿತಾರನ್ನ ತಮ್ಮ ಪ್ರಶ್ನೆಗಳ ಮೂಲಕ ಕುಗ್ಗಿಸಲು ಪ್ರಯತ್ನಿಸಿದ್ರು. ಆದರೆ ರಕ್ಷಿತಾ ತಮ್ಮದೇ ಸ್ಟೈಲ್ ನಲ್ಲಿ ಉತ್ತರ ನೀಡಿದ್ರು. ಆನಂತರ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಕುಳಿತು ಮಾತನಾಡುವಾಗ ರಕ್ಷಿತಾಗೆ ಸ್ಲಮ್ ಅಂತೆಲ್ಲ ಹೀಯಾಳಿಸಿದ್ದಾರೆ. ಇದನ್ನೆಲ್ಲ ಕಂಡ ವೀಕ್ಷಕರು ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ವಿರುದ್ಧ ಕೆಂಡಾಮಂಡಲಗೊಂಡಿದ್ದಾರೆ. ಜೊತೆಗೆ ಇಷ್ಟೊಂದು ಚೀಪ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ಅಂತೆಲ್ಲ ಗುಡುಗಿದ್ದಾರೆ. ಹೋರಾಟಗಾರ್ತಿಯ ಹಾರಾಟ ದಬ್ಬಾಳಿಕೆ ನೋಡಿ ಆನಂದಿಸಿ. ಕೈಯಲ್ಲಿ ಆಗೋದಿಲ್ಲ ಅಂದುಕೊಂಡವರನ್ನ ತುಳಿತಾರೆ, ಹೆದರಿಸ್ತಾರೆ, ಆಪಾದನೆ ಮಾಡ್ತಾರೆ, ನಿಂದಿಸ್ತಾರೆ, ಸುಳ್ಳು ಪ್ರಚಾರ ಮಾಡ್ತಾರೆ. ಈ ಆವೇಶ ಗಿಲ್ಲಿ ಕಾವ್ಯ ಮುಂದೆ ತೋರಿಸೋದಕ್ಕೆ ಧೈರ್ಯ ಇಲ್ಲ ಇವರಿಗೆ. ಇವರಿಬ್ಬರು ಸಿಕ್ಕಾಪಟ್ಟೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇವರಿಬ್ಬರು ಮಾತ್ರ ಹೈ ಕ್ಲಾಸ್ ನಿಂದ ಬಂದಂತೆ ಬಾಕಿಯವರನ್ನೆಲ್ಲ ಲೋ ಕ್ಲಾಸ್ ನಿಂದ ಬಂದಂತೆ ವರ್ತಿಸುತ್ತಿದ್ದಾರೆ. ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ವಟಾರದ ಆಂಟಿಗಳ ತರಹ ಆಡುತ್ತಿದ್ದಾರೆ. ಖಂಡಿತವಾಗಿಯೂ ಇದು ಸಹಿಸಲು ಆಗೋದಿಲ್ಲ, ತೀರಾ ಕೆಟ್ಟದಾಗಿದೆ. ರಕ್ಷಿತಾ ಸೂಟ್ ಕೇಸ್ ನೋಡಿ ಬಟ್ಟೆಗಳಿಂದ ಜಡ್ಜ್ ಮಾಡ್ತಿರುವ ಅಶ್ವಿನಿ ಗೌಡಗೆ ತಮ್ಮ ವ್ಯಕ್ತಿತ್ವದಲ್ಲೇ ಹುಳುಕು ಇರೋದು ಅರಿವಿಗೆ ಬರ್ತಿಲ್ಲ ಅಂತೆಲ್ಲ ಕೂಗಾಡಿದ್ದಾರೆ, ಅಂತೆಲ್ಲ ಕಿಡಿಕಾರಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಮೇಲೆ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ನಡೆಸುತ್ತಿರುವ ದಬ್ಬಾಳಿಕೆ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಗ್ತಿದೆ. ಇನ್ನು ವೀಕೆಂಡ್ ಎಪಿಸೋಡ್ ನಲ್ಲಿ ಇವರಿಬ್ಬರಿಗೂ ಸುದೀಪ್ ಕ್ಲಾಸ್ ತೆಗೆದುಕೊಳ್ಳಬೇಕು ಎಂಬ ಆಗ್ರಹ ಕೂಡ ಕೇಳಿ ಬರ್ತಿದೆ. ಅದರಂತೆ ಕಲರ್ಸ್ ಕನ್ನಡ ಇಂದು ಮುಂಜಾನೆ ಪ್ರೋಮೋ ಒಂದನ್ನು ಹಂಚಿಕೊಂಡಿದೆ. ಅದರಲ್ಲಿ ದೆವ್ವ ಯಾರು, ದೆವ್ವ ಹಿಡಿಸಿದ್ದು ಯಾರು, ದೆವ್ವ ಬಿಡಿಸೋಕೆ ಬರ್ತಿದ್ದಾರೆ ಕಿಚ್ಚ ಸುದೀಪ್ ಎಂಬ ಲೈನ್ ಇದೆ. ಈ ಮೂಲಕ ದೊಡ್ಡ ಸೂಚನೆ ಕೊಡಲಾಗಿದೆ. ಒಟ್ಟಾರೆ ಇಂದಿನ ಎಪಿಸೋಡ್ಗಾಗಿ ಬಿಗ್ ಬಾಸ್ ವೀಕ್ಷಕರು ಕಾತರದಿಂದ ಕಾಯುತ್ತಿದ್ದಾರೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.